ಪಂಪನ ಆದಿಪುರಾಣ ಎಲ್ ಬಸವರಾಜು ಅವರು ಸಂಪಾದಿಸಿದ್ದಾರೆ. ನಾಡೋಜ ಪಂಪ ಎಂಬುದು ಹಂಪ ನಾಗರಾಜಯ್ಯ ಅವರು ಸಂಪಾದಿಸಿರುವರು. ಆಧುನಿಕ kannada sahitya ಎಂಬುದು ರಾಜಪ್ಪ ದಳವಾಯಿ ಅವರ ಗ್ರಂಥವಾಗಿದ್ದು ಬಹಳ ಉತ್ತಮವಾಗಿರ್ತಕ್ಕಂಥ ಗ್ರಂಥವಾಗಿದೆ. ಕರ್ನಾಟಕ ಶಬ್ದಾನುಶಾಸನ ಎಂಬುದು ಸಂ ಸಂಪಾದಿಸಿದವರು ಎಸ್ ಎಸ್ ಬಸವನಾಳ. ಭರತೇಶ ವೈಭವ ಸಂಪಾದಿಸಿದವರು ಸಂ ಸಂಪಾದನೆ ಜಿ ಬ್ರಹ್ಮಪ್ಪ ಮತ್ತು ಹಂಪನ ಅವರು. ಕನ್ನಡ ನಾಡಿನ ಶಾಸನಗಳು ಎಂಬುದು ಪಿ ವಿ ದೇಸಾಯಿ ಅವರು ಸಂಪಾದಿಸಿದ್ದಾರೆ. ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರದು. ಕನ್ನಡ ಸಾಹಿತ್ಯದಲ್ಲಿ ಜೈನ ಪುರಾಣಗಳು ಸದಾನಂದ ನಾಯಕ್ ಅವರು ಸಂಪಾದಿಸಿದ್ದಾರೆ. ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯದಲ್ಲಿ ಸಂಪಾದನೆ ಗ್ರಂಥ ಎಂ ಎಂ ಕಲಬುರ್ಗಿ ಅವರದು. ಪಂಪ ಮಹಾಕವಿ ವಿರಚಿತ ನರಸಿಂಹ ಆದಿಪುರಾಣ ಎಂಬ ಗದ್ಯಾನುವಾದ ನರಸಿಂಹಶಾಸ್ತ್ರಿ ಕೆ ಎಲ್ ನರಸಿಂಹಶಾಸ್ತ್ರಿ ಅವರು ಸಂಪಾದಿಸಿದ್ದಾರೆ. ಚಾವುಂಡರಾಯ ಪುರಾಣ ಸಾಹಿತ್ಯಿಕ ತಾತ್ವಿಕ ಅಧ್ಯಯನ ಮಾಡಿದವರು, ಪಿ ಎಚ್ ಡಿ ಪ್ರಬಂಧ ಬರೆದವರು ಎಸ್ ಪಿ ಪಾಟೀಲ. ಕವಿರಾಜ ಮಾರ್ಗ ಎಂಬುದು ಸಂಪಾದಿಸಿದವರು ಎಂ ವಿ ಸೀತಾರಾಮಯ್ಯ. ಪಂಪ ಭಾರತವನ್ನು ಸಂಪಾದಿಸಿದವರು ಎಸ್ ಅನಂತರಂಗಾಚಾರ್. ವಡ್ಡಾರಾಧನೆ ಸಂಪಾದಿಸಿದವರು ಡಾಕ್ಟರ್ ಡಿ ಎಲ್ ನರಸಿಂಹಾಚಾರ್ಯ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬುದು ಎಂ ಚಿದಾನಂದ ಮೂರ್ತಿ ಅವರದು. ಕರ್ನಾಟಕ ಕವಿ ಚರಿತ್ರೆ ಒನ್ ಟೂ ತ್ರೀ ಅಂದರೆ ಭಾಗ ಒಂದು ಎರಡು ಮೂರು ಮೂರು ಭಾಗ ಮಾಡಿದವರು ಆರ್ ನರಸಿಂಹಾಚಾರ್. ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಚ್ ತಿಪ್ಪೇರುದ್ರಸ್ವಾಮಿ ಅವರದು. ಪಂಪ ಒಂದು ಅಧ್ಯಯನ ಎಂಬುದು ಸಂಪಾದಿಸಿದವರು ಪಂಪ ಒಂದು ಅಧ್ಯಯನ ಅಂತ ಸಂಪಾದಿಸಿದವರು ಜಿ ಎಸ್ ಶಿವರುದ್ರಪ್ಪ. ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು ರಂಶ್ರೀ ಮುಗಳಿ ಅವರದು. ಭಾರತೀಯ ಕಾವ್ಯಮೀಮಾಂಸೆ ತೀನಂ ಶ್ರೀಕಂಠಯ್ಯ. ಮಹಾಪುರಾಣ ಸಾರ ಎಂಬುದು ಡಿ ವಿ ಬೋಗಾರ್ ಮತ್ತು ಮಿರ್ಜಿ ಅಣ್ಣಾರಾಯ ಇವರು ಮಹಾಪುರಾಣ ಸಾರ ಎಂಬುದು ಸಂಪಾದಿಸಿದರು. ಸಮಾಲೋಕನ ತೀನಂ ಶ್ರೀಕಂಠಯ್ಯ ಅವರದು. ಕನ್ನಡ ದಲಿತ ಕಾದಂಬರಿಗಳು ಬಗ್ಗೆ ಪಿ ಎಚ್ ಡಿ ಪ್ರಬಂಧ ಬರೆದವರು ಜಿ ಜಿ ಪಟ್ಟಣಶೆಟ್ಟಿ.
ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ ಎಂಬುದು ಕೀರ್ತಿನಾಥ ಕುರ್ತಕೋಟಿ ಅವರದು. ಕನ್ನಡ ಕಾದಂಬರಿ ನಡೆದು ಬಂದ ರೀತಿ ಶಾಂತಿನಾಥ ದೇಸಾಯಿ. ಅಮೃತ ಮತ್ತು Garuda Nagaraj D R D R Nagaraj ಅವರದು ಅಮೃತ ಮತ್ತು ಗರುಡ. ಬಂಡಾಯ ಸಾಹಿತ್ಯ ಪುರುಷೋತ್ತಮ ಬಿಳಿಮಲೆ. ಕನ್ನಡ ಕಾದಂಬರಿಯ ಮೊದಲ ಹೆಜ್ಜೆಗಳು. ಹೊಸಗನ್ನಡ ಅರುಣೋದಯ ಶ್ರೀನಿವಾಸ ಹಾವನೂರ. ಹೊಸಗನ್ನಡ ಸಾಹಿತ್ಯ ಶೇಷಗಿರಿ ರಾವ್, ಎಲ್ ಎಸ್ ಶೇಷಗಿರಿ ರಾವ್. ಭಕ್ತಿರಸದ ಸೋನೆ ಮಂಚಯ್ಯ ಅವರದು. ಶಬ್ದಮಣಿ ದರ್ಪಣ ಕೇಶಿರಾಜ. ಕನ್ನಡ ಬಾವುಟ ಬಿ ಎಂ ಶ್ರೀಕಂಠಯ್ಯ ಅವರದು. kannada sahitya ಸಂಗಾತಿ ಕೀರ್ತಿನಾಥ ಕುರ್ತಕೋಟಿ. ಕಾದಂಬರಿ ವಸ್ತು ಮತ್ತು ತಂತ್ರ ಗಿರಡ್ಡಿ ಗೋವಿಂದರಾಜ. ಆಧುನಿಕ ಕನ್ನಡ ಕವಿಗಳು ತಲ್ವಾಡಿ ಬಿ ಎಸ್. ವಿಮರ್ಶೆಯ ಪರಿಭಾಷೆ ಓ ಎಲ್ ನಾಗಭೂಷಣ. ಕನ್ನಡ ರಾಷ್ಟ್ರೀಯತೆ ಬಂಜಗೆರೆ ಜಯಪ್ರಕಾಶ್. ಹೊಸಗನ್ನಡ ಸಾಹಿತ್ಯದ ಉಗಮ ಮತ್ತು ವಿಕಾಸ. ಆಧುನಿಕ ಕನ್ನಡ ನಾಟಕ ಮರುಳಸಿದ್ದಪ್ಪ ಕೆ ಕೆ ಮರುಳಸಿದ್ದಪ್ಪ ಆಧುನಿಕ ಕನ್ನಡ ನಾಟಕ. ಕನ್ನಡ ನಾಟಕ ಪ್ರಪಂಚ ರಂಶ್ರೀ ಮುಗಳಿ ಅವರದು. ಕನ್ನಡ ನಾಟಕ ಪರಂಪರೆ ಮತ್ತು ಪ್ರಯೋಗ ಜಿ ಎಸ್ ಶಿವರುದ್ರಪ್ಪ. ರಾಷ್ಟ್ರೀಯತೆ ಮತ್ತು ಆಧುನಿಕ kannada sahitya ಜಿ ಎಸ್ ಶಿವರುದ್ರಪ್ಪ. ಜನಪ್ರಿಯ kannada sahitya ತಾಸು ಶಾಮರಾಯ. ಕನ್ನಡ ಛಂದೋ ವಿಕಾಸ ಡಿ ಎಸ್ ಕರ್ಕಿ. ಕರ್ನಾಟಕದ ಅರಸು ಮನೆತನಗಳು ನೆಲಮಂಗಲ ಮತ್ತು ಪಂಚಮುಖಿ. ಕವಿರಾಜ ಮಾರ್ಗ ವಿವೇಕ ಡಿ ಎಸ್ ಕರ್ಕಿ ಅಲ್ಲ ಸಾರಿ ಕವಿರಾಜ ಮಾರ್ಗ ವಿವೇಕ ಮುಳಿಯ ತಿಮ್ಮಪ್ಪಯ್ಯ. ಮದನ ತಿಲಕಂ ಟಿ ವಿ ವೆಂಕಟಾಚಲ ಶಾಸ್ತ್ರಿ. ಆಧುನಿಕ ಕನ್ನಡ ಮಹಾಕಾವ್ಯಗಳು ಒಂದು ಅಧ್ಯಯನ ಪಿ ಎಚ್ ಡಿ ಪ್ರಬಂಧ, ಸಂಪಾದಕರು ಶ್ರೀಧರ ವಿ ಹೆಗಡೆ. ಅರಿಸ್ಟಾಟಲ್ನ ಕಾವ್ಯಮೀಮಾಂಸೆ ಅನುವಾದ ಎನ್ ಬಾಲಸುಬ್ರಹ್ಮಣ್ಯ. ಕನ್ನಡ ಛಂದಸ್ವರೂಪ ಡಾಕ್ಟರ್ ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರದು. ಆಧುನಿಕ ಕನ್ನಡ ಮಹಾಕಾವ್ಯಗಳು ಸಂಪಾದಕರು ಬಸವರಾಜ ಸವರದ ಸಾದರ. ಕನ್ನಡ ಸಾಹಿತ್ಯದಲ್ಲಿ ಪುರಾಣ ಪ್ರಜ್ಞೆ ಎಂಬುದು ಡಾಕ್ಟರ್ ಕೆ ಎಲ್ ಗೋಪಾಲಕೃಷ್ಣಯ್ಯ. ಕಾವ್ಯಾರ್ಥ ಚಿಂತನ ಜಿ ಎಸ್ ಶಿವರುದ್ರಪ್ಪ. ಪಾಶ್ಚಾತ್ಯ ಮಹಾಕಾವ್ಯಗಳು ಸಂಪಾದಕರು ಡಾಕ್ಟರ್ ಶ್ರೀಕಂಠ ಕೂಡ್ಗಿ. ಭಾರತೀಯ ಕಾವ್ಯಶಾಸ್ತ್ರ ಪರಿಭಾಷೆ ಮಲ್ಲೇಪುರಂ ಜಿ ವೆಂಕಟೇಶ.
ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯ ಮಹಾಕಾವ್ಯ ಪರಂಪರೆಗಳ ಮನೋಧರ್ಮ ಪ್ರೊಫೆಸರ್ ಎಲ್ ಶೇಷಗಿರಿರಾವ್. ಮಹಾಕಾವ್ಯ ಸ್ವರೂಪ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ಮಹಾಕಾವ್ಯ ಲಕ್ಷಣ ಟಿ ವಿ ವೆಂಕಟಾಚಲ ಶಾಸ್ತ್ರಿ. ಸಾಹಿತ್ಯ ಪ್ರವೇಶ ಸಿ ಪಿ ಕೃಷ್ಣಕುಮಾರ್. ಹೊಸಗನ್ನಡ ಕವಿತೆಯ ಛಂದಸ್ಸು ಡಾಕ್ಟರ್ ಕೆ ಜಿ ನಾರಾಯಣ ಪ್ರಸಾದ್. ಭುವನದ ಭಾಗ್ಯ ಜಿ ಎಸ್ ಅಮೂರ್. ನವ್ಯ ಕಾವ್ಯ ಪ್ರಯೋಗ ಕೀರ್ತಿನಾಥ ಕುರ್ತಕೋಟಿ. ನವಮಾನವತಾವಾದಿ ಗೌರೀಶ್ ಕಾಯ್ಕಿಣಿ. ಸಂಕ್ರಮಣ ಸಾಹಿತ್ಯ ಚಂದ್ರಶೇಖರ್ ಪಾಟೀಲ. ಸಾಹಿತ್ಯ ಮತ್ತು ಸಮಕಾಲೀನ ವಾಸ್ತವತೆ ತಿಪ್ಪೇರುದ್ರಸ್ವಾಮಿ. ಪಾಶ್ಚಾತ್ಯ ಸಾಹಿತ್ಯವಾದಗಳು ಮತ್ತು kannada sahitya ಸಂದರ್ಭ Yaravina Telimath. R C C R Yaravina Telimath. ಸಾಹಿತ್ಯ ಮತ್ತು ಸಾಮಾಜಿಕ ಮೌಲ್ಯ ಜಿ ಎಸ್ ಎಸ್. ನವೋದಯ ಕವಿಗಳ ಕಾವ್ಯ ಮೀಮಾಂಸೆ ಸಂಶೋಧನಾ ಪ್ರಬಂಧ ಸಂಪಾದಕರು ಚಂದ್ರಿಕಾ ಜಿ ಹೆಗಡೆ. ಸಾಹಿತ್ಯದ ವಿರಾಟ್ ಸಾಹಿತ್ಯದ ವಿರಾಟ್ ಸ್ವರೂಪ Da Ra Bendre. ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಇನಾಮದಾರ್ ವಿ ಎಂ. ತಪೋನಂದನ ಕುವೆಂಪು. ರಸೋವೈಸ ಕುವೆಂಪು. ಕಾವ್ಯವಿಹಾರ ಕುವೆಂಪು. ಕನ್ನಡದಲ್ಲಿ ಕಾವ್ಯತತ್ವ ಕೃಷ್ಣಮೂರ್ತಿ ಕೆ. ಕನ್ನಡದಲ್ಲಿ ಕಾವ್ಯಮೀಮಾಂಸೆ ಕೃಷ್ಣಮೂರ್ತಿ ಕೆ. ತೌಲನಿಕ ಕಾವ್ಯಮೀಮಾಂಸೆ ತಿಪ್ಪೇರುದ್ರಸ್ವಾಮಿ ಎಚ್. ಕನ್ನಡ ಕೈಪಿಡಿ ಸಂಪುಟ ಒಂದು ಕುವೆಂಪು. ಕಾವ್ಯ ಕುತೂಹಲ ಪುತಿನ. ಸಾಹಿತ್ಯ ಸಂಪ್ರದಾಯ ಮತ್ತು ಹೊಸ ಮಾರ್ಗ ವಿ ಸಿ ವಿ ಸಿ. ಆಧುನಿಕ ಕನ್ನಡ ಕಾವ್ಯ ಮತ್ತು ಸಮಾಜ ಅಗಸನಕಟ್ಟೆ. ಹೊಸಗನ್ನಡ ಕವಿತೆಯ ಮೇಲೆ ಇಂಗ್ಲಿಷ್ ಪ್ರಭಾವ ಅನಂತನಾರಾಯಣ ಎಸ್. ಕನ್ನಡ ನವೋದಯ ಕಾವ್ಯ ಗಿರಡ್ಡಿ ಗೋವಿಂದರಾಜ. ಸಾಹಿತ್ಯ ಮತ್ತು ಭಾಷೆ ಶಾಂತಿನಾಥ ದೇಸಾಯಿ. ದಕ್ಷಿಣ ಭಾರತ ವಸಾಹತು ರಾಷ್ಟ್ರೀಯತೆ ಮತ್ತು ಸಂಘರ್ಷ ಅನುವಾದ ನಾಗಣ್ಣ ಸಿ. ಸಾಹಿತ್ಯ ಮತ್ತು ಆಧುನಿಕತೆ ಪ್ರಭುಶಂಕರ. ಕನ್ನಡ ಸಾಹಿತ್ಯದಲ್ಲಿ ಚರಿತ್ರೆ ಮತ್ತು ಪುರಾಣ ಬರಗೂರು ರಾಮಚಂದ್ರಪ್ಪ. ಸಾಲು ದೀಪಗಳು kannada sahitya Academy ಬೆಂಗಳೂರು. ಪ್ರಾಚೀನ ಕನ್ನಡ ಪ್ರಾಚೀನ ಕಾವ್ಯ ಚಿಂತನ ಡಾಕ್ಟರ್ ರಾಘವ್. ಕನ್ನಡದಲ್ಲಿ ವೈದ್ಯಶಾಸ್ತ್ರದ ಹಸ್ತಪ್ರತಿಗಳು ಡಾಕ್ಟರ್ I N Murali. ರನ್ನನ ಸರಳ ಗದಾಯುದ್ಧ ಡಾಕ್ಟರ್ ಎಲ್ ಬಸವರಾಜು. ವಚನ ವಿನ್ಯಾಸ ಗಿರಡ್ಡಿ ಗೋವಿಂದರಾಜ. ವಚನ ಸಾಹಿತ್ಯ ಎಂ ಚಿದಾನಂದ ಮೂರ್ತಿ. ಕಾವ್ಯಾವಲೋಕನಂ ಸಂ ದೇವೀರಪ್ಪ ಕ ಕನ್ನಡ ಸಾಹಿತ್ಯ ಪರಿಷತ್ತು. ಅಲಂಕಾರಶಾಸ್ತ್ರದ ಇತಿಹಾಸ ಡಾಕ್ಟರ್ ಎಸ್ ಶಿವರಾಜಪ್ಪ. ಅಲಂಕಾರಶಾಸ್ತ್ರದ ಇತಿಹಾಸ ಡಾಕ್ಟರ್ ಎನ್ ಶಿವರಾಜಪ್ಪ. ಸ್ತ್ರೀವಾದಿ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ತೇಜಸ್ವಿನಿ ನಿರಂಜನ ಮತ್ತು ಸೀಮಂತಿನಿ ನಿರಂಜನ. ಕನ್ನಡ ಸಾಹಿತ್ಯ ಸಂಗಾತಿ Kannada Sahitya Academy, Bengaluru. ಕನ್ನಡದ ಗೇಯ ರಚನೆಗಳು ಡಾಕ್ಟರ್ ಎಸ್ ವಿ ರಮಣಕುಮಾರ್. ವಚನ ಸಿರಿ ವೀರಪ್ಪ ಮಹಾಲಿಂಗಪುರ ವೀರೇಶ. ಕನ್ನಡ ಭಾಷಾಲೋಕ ಮತ್ತು ಪೂರಕ ಸಾಹಿತ್ಯ ಡಾಕ್ಟರ್ ಸಾಸಿ ಮರಳಯ್ಯ. ವಚನ ಸಂಶೋಧನಾ ಡಾಕ್ಟರ್ ವೀರಣ್ಣ ರಾಜೂರ್. kannada sahitya ಘಟ್ಟಗಳು ಡಾಕ್ಟರ್ ಬಸವರಾಜ ಸಾದರ್. ಶಾಸನ ಮತ್ತು ಗದ್ಯ ಹು ಕ ಜಯದೇವ. ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಡಾಕ್ಟರ್ ಬಿ ಬಿ ಹೆಂಡೆ. ಶಾಸ್ತ್ರ ಸಾಹಿತ್ಯ ಎಂ ವಿ ಸೀತಾರಾಮಯ್ಯ. kannada sahitya ಚರಿತ್ರೆ ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ. ಸಾಹಿತ್ಯ ವಿಮರ್ಶೆ ಸಿ ಎನ್ ರಾಮಚಂದ್ರನ್. kannada sahitya ಚರಿತ್ರೆ ತಾಸು ಶಾಮರಾಯ. ಕಾವ್ಯಮೀಮಾಂಸೆ ಮತ್ತು ಸಾಹಿತ್ಯ ವಿಮರ್ಶೆ ಅಬ್ದುಲ್ ಬಶೀರ್. ಸಾಂಗತ್ಯ ಕವಿಗಳು ಹಂಪ ನಾಗರಾಜಯ್ಯ. kannada sahitya ಚರಿತ್ರೆಯ ಮುಂದುವರಿಕೆ ಡಾಕ್ಟರ್ ಶ್ರೀನಿವಾಸ ಹಾವನೂರ್. ಸಾಹಸ ಭೀಮ ವಿಜಯಂ ಗದ್ಯಾನುವಾದ ಆರ್ ವಿ ಕುಲಕರ್ಣಿ. ಪ್ರಮುಖ ವಚನಕಾರರು ಸಿ ಪಿ ಕೆ. ಶಬ್ದಮಣಿ ದರ್ಪಣ ಸಂಪಾದಕರು B T Sasanur, doctor M M ಕ. ಕರ್ನಾಟಕದ ಪರಂಪರೆ ಸಂಪಾದನೆ ಒಂದು ಎರಡು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಕವಿರಾಜ ಮಾರ್ಗ doctor M Chidananda Murthy, M V C ಮತ್ತು ಕೆ ಕೃಷ್ಣಮೂರ್ತಿ. ಶರಣರ ಅನುಭವ ಸಾಹಿತ್ಯ doctor H H doctor H Thipperudraswamy. ಸರ್ವಜ್ಞನ ವಚನಗಳು ಎಲ್ ಬಸವರಾಜು. ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಡಾಕ್ಟರ್ ಎಸ್ ಎಂ ಹಿರೇಮಠ. ಕನ್ನಡಶಾಸ್ತ್ರ ಸಂಕಥನ ಡಾಕ್ಟರ್ ಕೊಟ್ರಸ್ವಾಮಿ ಎಂ ಎಂ. ಸಾಹಿತ್ಯದ ಅಧ್ಯಯನ ನೆಲೆಗಳು ಚಂದ್ರಿಕಾ. ಮಧ್ಯಕಾಲೀನ ಭಕ್ತಿ ಸಾಹಿತ್ಯ ಮತ್ತು ಅನುಭಾವ ಸಾಹಿತ್ಯ ಬಸವರಾಜ ಕಲ್ಗುಡಿ. ಸ್ಪರ್ಧಾ ಶ್ರೇಯಸ್ಸು ಈರಪ್ಪ ಮಹಾಲಿಂಗಪುರ.